ಈ ಕಡೆ ಕಲ್ಕತ್ತೆಯಲ್ಲಿ ಲಲಿತಾ ತನ್ನ ಗಂಡನಾದ ಸುಬ್ಬಣ್ಣನ ನಾವು ಹರಿದ್ವಾರದ ಮೇಳಕ್ಕೆ ಹೋಗೋಣ ಅಂತ ಹೇಳ್ತಾಳೆ. ಸರಿ ಅಂತ ಸುಬ್ಬಣ್ಣ ತನ್ನ ಒಂದು ಸಂಸಾರ ಸಮೇತ ಅಲ್ಲಿ ಹೋಗ್ತಾನೆ. ಅವನಿಗೆ ಭಯ, ಯಾರಾದರೂ ನಮ್ಮ ಕಡೆಯವರು ನೋಡಿಬಿಟ್ರೆ ಅಂತ. ಅದೇ ರೀತಿ ಆಗುತ್ತೆ, ಒಬ್ಬ ಇವ್ರನ್ನ ಗುರುತಿಸ್ತಾನೆ. ಆದರೆ ಸುಬ್ಬಣ್ಣ ಅಲ್ಲಿಂದ ತಪ್ಪಿಸ್ಕೊಂಡು ಹೊರಟೋಗ್ತಾನೆ. ಈ ವಿಷಯ ಶಾಸ್ತ್ರಿಗಳಿಗೆ ಗೊತ್ತಾದ ಅವ್ರಿಗೆ ಬೇಸರ ಆಗುತ್ತೆ, ತಮ್ಮ ಮಗ ತಮ್ಮನ್ನು ನೋಡೋಕ್ಕೆ ಬರಲಿಲ್ವಲ್ಲ ಅಂತ. ಸರಿ ಅಂತ ಅವರು ಆ ಮೇಳವನ್ನು ಮುಗಿಸ್ಕೊಂಡು ವಾಪಸ್ ಹೊರಟೋಗ್ತಾರೆ. ಅದಾದ ಒಂದು ವರ್ಷಕ್ಕೇ ಶಾಸ್ತ್ರಿಗಳು ತೀರು ಹೋಗ್ತಾರೆ. ಅದಾದ 3 ವರ್ಷಕ್ಕೆ ಶಾಸ್ತ್ರಿಗಳ ಮಡದಿನೂ ತೀರು ಹೋಗ್ತಾರೆ. ಈ ಕಡೆ ಸುಬ್ಬಣ್ಣನ ಒಂದು ಜೀವನ ಏನಿದೆ ಚೆನ್ನಾಗಿ ನಡೀತಾ ಇರುತ್ತೆ. ಆದರೆ ಜೀವನ ತನ್ನ ಘೋರವಾದ ಮುಖವನ್ನು ತೋರಿಸೋದಕ್ಕೆ ಶುರು ಮಾಡುತ್ತೆ. ಏನಾಗುತ್ತಂದರೆ, ಸುಬ್ಬಣ್ಣನ ಮಗನಾದಂಥ ಶೇಷ, ಅವನಿಗೆ ವಿಷಮ ಶೀತ ಜ್ವರ ಬಂದು ತೀರು ಹೋಗ್ತಾನ ಅವನು. ಜೀವನದಲ್ಲಿ ಸುಬ್ಬಣ್ಣ ಹಾಗೂ ಲಲಿತಾಗೆ ಉಂಟಾದ ದೊಡ್ಡ ಒಂದು ದುಃಖ ಅದು. ಹೇಗೋ ಅದನ್ನ ತಡ್ಕೊಂಡು ಜೀವನವನ್ನು ನಡೆಸ್ತಾ ಇರ್ತಾರೆ. ಸುಬ್ಬಣ್ಣ ಹಾಗೂ ಲಲಿತಾಳ ಮಗಳು, ಅವಳಿಗೆ 9 ವರ್ಷ ವಯಸ್ಸಾಗಿರುತ್ತೆ. ಈಗ ಲಲಿತಾ ಹೇಳ್ತಾಳೆ, ನೋಡಿ ಮಗಳಿಗೆ ಪ್ರಾಯಕ್ಕೆ ಬರ್ತಾ ಇದ್ದಾಳೆ, ಅವಳಿಗೆ ನಾವು ಒಬ್ಬ ಹುಡುಗನನ್ನು ನೋಡಿ ಮದುವೆ ಮಾಡಬೇಕು, ಇಲ್ಲಿದ್ದರೆ ಸಾಧ್ಯ ಆಗೋದಿಲ್ಲ, ನಾವು ನಮ್ಮ ಊರಿಗೆ ಹೋಗೋಣ ಅಂತ ಹೇಳ್ತಾಳೆ. ಆದರೆ ಸುಬ್ಬಣ್ಣನಿಗೆ ಇಷ್ಟ ಆಗೋದಿಲ್ಲ. ಯಾಕಂದರೆ ಈ ಬರುವಾಗ ಮಗನೊಂದಿಗೆ ಬಂದಿದ್ದಾನೆ, ಈಗ ಹೋದಾಗ ಮಗ ಎಲ್ಲಿ ಅಂತ ಕೇಳಿದ್ರೆ ಏನು ಹೇಳೋದು ಅಂತ ಅವನಿಗೆ ಯೋಚನೆ. ಆದರೂ ಯೋಚನೆ ಮಾಡ್ತಾನೆ, ಯಾಕಂದರೆ ಮಗಳಿಗೆ ಮದುವೆ ಮಾಡಿಸ್ಬೇಕಲ್ಲ, ಸರಿ ಏನಾದ್ರು ಮಾಡೋಣ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಮತ್ತೊಂದು ಒಂದು ದುಃಖವಾದ ವಿಷಯ ನಡೆಯುತ್ತೆ. ಏನಾಗುತ್ತಂದರೆ, ಸುಬ್ಬಣ್ಣನ ಮಗಳು ಈ ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತಾ ಇರಬೇಕಾದ್ರೆ ಪ್ರವಾಹದಲ್ಲಿ ಹೊರಟೋಗ್ತಾಳೆ ಅವಳು. ಎರಡನೇ ಅತಿ ದೊಡ್ಡ ಒಂದು ಆಘಾತ, ತಡ್ಕೊಳಕ್ಕಾಗೋದಿಲ್ಲ. ತಮ್ಮ ಇಬ್ಬರು ಮಕ್ಕಳು ತೀರಿ ಹೋದರು ಅಂತ ಲಲಿತಾ ಕೊರಗ್ತಾನೆ ಇರ್ತಾಳೆ. ಅವಳು ಯಾವಾಗಲೂ ದೇವರ ಪೂಜೆ ಮಾಡೋದು, ಹೀಗೆ ಬೇಡ್ಕೊಳ್ಳೋದು, ಹೀಗೆ ಮಾಡ್ತಾ ಇರ್ತಾಳೆ. ಒಂದು ಹಂತದಲ್ಲಿ ಅವಳ ಒಂದು ಆರೋಗ್ಯ ಕೆಟ್ಟು ಹೋಗುತ್ತೆ. 6-7 ವರ್ಷದ ನಂತರ ಲಲಿತಾ ಕೂಡ ತೀರಿ ಹೋಗ್ತಾಳೆ. ಸುಬ್ಬಣ್ಣನಿಗೆ ಜೀವನ ಶೂನ್ಯ ಅನಿಸುತ್ತೆ. ಅವನು ಮೊದಲು ಎಷ್ಟು ಕೋಪಿಷ್ಠನಾಗಿ ಕಠಿಣವಾಗಿದ್ನೋ ಅವನಿಗೆ ಈ ಬರ್ತಾ ಬರ್ತಾ ಒಂದು ಮೃದುವಾಗ್ತಾನೆ. ಹಾಗೂ ಜೀವನ ನೀಡುತ್ತಿರುವಂತಹ ಅನುಭವಗಳು ಇದೆಲ್ಲ ಅವನ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರುತ್ತೆ. ಅವನು ಏನು ಮಾಡ್ತಾನಂದರೆ, ಕೆಲವೊಂದು ಪುಣ್ಯಕ್ಷೇತ್ರಗಳೆಲ್ಲ ಹೋಗಿ ಬರ್ತಾನೆ. ಆದರೂ ಅವನಿಗೆ ನೆಮ್ಮದಿ ಇರೋದಿಲ್ಲ. ಅವನು ಕಲ್ಕತ್ತೆಗೆ ಮತ್ತೆ ವಾಪಸ್ ಬಂದಾಗ ತನ್ನ ಮನೆ ಅಲ್ಲಿರುವಂತಹ ವಸ್ತುಗಳನ್ನು ನೋಡಿದಾಗ ತನ್ನ ಮಡದಿ ಮತ್ತು ಮಕ್ಕಳ ಜ್ಞಾಪಕ ಬರ್ತಾ ಇರುತ್ತೆ. ಅವನಿಗೆ ಅಲ್ಲಿರೋದಕ್ಕೆ ಕಷ್ಟ ಆಗುತ್ತೆ. ಆದ್ದರಿಂದ ಅವನೇನು ಮಾಡ್ತಾನಂದರೆ, ಈ ಜಾಗವನ್ನು ಬಿಟ್ಟು ಎಲ್ಲಾದರೂ ಹೊರಟೋಗೋಣ ಅಂತ ಹೊರಡ್ತಾನೆ. ಅವನ ಕೈಯಲ್ಲಿ ಒಂದು ಪಿಟೀಲು ಹಾಗೂ ಒಂದೆರಡು ಜೊತೆ ಬಟ್ಟೆ ಇಟ್ಕೊಂಡು ಹೊರಡ್ತಾನೆ. ಅವನು ಹಾಗೆ ಹೊರಟು ಮುಂಬೈಗೆ ಬರ್ತಾನೆ. ಅಲ್ಲಿ ಸ್ವಲ್ಪ ಹಣ ಇರುತ್ತೆ.